ಎಲ್ರಿಗೂ ನಮಸ್ತೆ. ತುಂಬ ಸಲ ವಿಡಿಯೋ ಮಾಡಿದ್ದೀನಿ, ಮತ್ತೆ ಮತ್ತೆ ಏಕಾದಶಿ ಪೂಜೆ ಹೇಗೆ ಮಾಡೋದು ಅಕ್ಕ ಅಂತ ಕೇಳ್ತಾನೆ ಇದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಏಕಾದಶಿ ಪೂಜೆ ಹೇಗೆ ಮಾಡೋದು ನಮ್ಮ ರಾಯರಿಗೆ ಅಂದರೆ, ಫೋಟೋನೆಲ್ಲ ಶುದ್ಧವಾಗಿ ಒರೆಸ್ಕೊಂಡು ರಾಯರ ಫೋಟೋಗೆ ಕುಂಕುಮ ಇಡಬಾರ್ದು, ಗಂಧ ಮಾತ್ರ ಇಡಬೇಕು. ರಾಯರ ಫೋಟೋಗೆ ಏಕಾದಶಿ ದಿವಸ ಹೂವಿನ ಅಲಂಕಾರ ಮಾಡೋ ಹಾಗಿಲ್ಲ, ಹಾಲು ಹಣ್ಣು ನೈವೇದ್ಯ ಇಡೋ ಹಾಗಿಲ್ಲ. ಏನಿದ್ರು ತುಳಸಿ ಮಾತ್ರ ಹಾಕಬೇಕು. ಒಂದು ಗ್ಲಾಸಲ್ಲಿ ನೀರಿಟ್ಟು ಅದಕ್ಕೆ ತುಳಸಿ ಹಾಕಬೇಕು. ನಿಮ್ಮ ಹತ್ರ ಸಿಕ್ಕಿದ್ರೆ ಸಗಣಿ ದೀಪ ಅಂದರೆ ಮಣ್ಣಿನ ದೀಪದ ಕೆಳಗಡೆ ಸಗಣಿ ಇಟ್ಟು ಹಚ್ಬೋದು. ಇಲ್ಲ ನಮಗೆ ಸಗಣಿ ಸಿಗಲ್ಲ ಅಂತ ಅನ್ನೋರು ಹಿತ್ತಾಳೆ ದೀಪ, ಬೆಳ್ಳಿ ದೀಪ, ಕಂಚಿನ ದೀಪ, ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಆ ದೀಪ ಹಚ್ಬೋದು ನಮ್ಮ ರಾಯರಿಗೆ. ಬೆಳಗ್ಗೆಗೆ ದ್ವಾದಶಿ ಆಗಿರೋದ್ರಿಂದ ನಾನು ಉಪವಾಸ ಬಿಡ್ತೀನಿ ಅನ್ನೋರು ಅನ್ನ ತಿನ್ನೋ ಹಾಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋಂಥ ಐಟಮ್ ತಿನ್ನಂಗಿಲ್ಲ. ರೊಟ್ಟಿ, ಚಪಾತಿ, ಉಪ್ಪಿಟ್ಟು ಈ ಥರ ಐಟಮ್ಗಳನ್ನ ತಿನ್ನಬೇಕು. ಆಮೇಲೆ ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅನ್ನೋರು ಪೂಜೆ ಮಾಡೋ ತನಕ ಇದ್ದು ನೀವು ಆಮೇಲೆ ಏನಾದ್ರು ತಿನ್ಕೊಬೋದು. ಇಲ್ಲ ನನಗೆ ಆರೋಗ್ಯ ಸಮಸ್ಯೆ ಇದ್ದರೂ ನಾನು ಮಾಡ್ತೀನಿ ಅನ್ನೋರು.